ದವ್ವ ಸಿಟ್ಟಾಗಿ ಶಿವನ
ಭಯಬ್ಯಾಡ,
ಸಿಟ್ಟಾಗಿ ಶಿವನ
ಭಯಬ್ಯಾಡ.
ಬ್ಯಾಸಿಗಿ ಬಿಸಲಕ್ಕೆ
ಬೇವಿನ ಮರ ತಂಪು, ಬಿಸಲಕ್ಕೆ ಬೇವಿನ ಮರ ತಂಪು,
ಬ್ಯಾಸಿಗಿ ನನ್ನ ಮನದಾಗೆ ನೀ
ನೀ ತಂಪು,
ನನ್ನ ಮನದಾಗೆ ನೀ ತಂಪು ಹಡೆದವ್ವ ಸಿಟ್ಟಾಗಿ ಶಿವನ ಭೈಬ್ಯಾ
ಬ್ಯಾಡ
ಸಿಟ್ಟಾಗಿ ಶಿವನ
ಶಿವನ ಭಯಬ್ಯಾಡ.
ಹೆಣ್ಣಾಗಿ ಹುಟ್ಟೋಕ್ಕಿಂತ
ಮಣ್ಣಾಗಿ ಹುಟ್ಟಿದ್ದಾರೆ,
ಹೆಣ್ಣಾಗಿ
ಹುಟ್ಟಕ್ಕಿಂತ ಮಣ್ಣಾಗಿ ಹುಟ್ಟಿದ್ದಾರೆ, ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದ್ದಾರೆ,
ಪುಣ್ಯವಂತರಿಗದು
ನೆರಳಾಗಿ,
ಪುಣ್ಯವಂತರಿಗದು
ನೆರಳಾಗಿ.
ಅದಕ್ಕೆ ಹೇಳ್ತಾರ, ಎನ್ನು ಹಡಿಯಲು ಬೇಡ ಹೆರವರಿಗೆ ಕೊಡಬೇಡ,
ಏನಿವ? ಕೊಡಬ್ಯಾಡ ಕೊಡಬ್ಯಾಡ.
ಎನ್ನು ಹಡಿಯಲು ಬೇಡ ಹೆರವರಿಗೆ ಕೊಡಬೇಡ, ಎನ್ನು ಹೋಗಾಗ ಅಳಬೇಡ ಹಡೆದವ ಸಿಟ್ಟಾಗಿ ಶಿವನ ಬೈಬೇಡ.
ಹೌದಿವ. ಹೌದವ ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ ಹೇಳೋದದ ತಾಯಿ ಬೋದರು ಕೂತಾರ ನನ್ನ.
ಏನಿವ? ಏನಿವ? ಹೌದು ಹೇಳ್ರಲ್ಲ.
ಏನು ಹೇಳೋದದ?
ಏನಿವ?
ಎನ್ನ ಮಕ್ಕಳ ಆಶಯ ಎಲ್ಲಿ ಹುಟ್ಟುತ್ತದ, ಎಲ್ಲಿ ಸಾಯ್ತದ ಹೇಳ್ಬೇಕಯ್ಯದ.
ಎಲ್ಲಿವ? ಹೌದಿವ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ತವರ ಮನಿ ಒಳಗ ಇದ್ದಾಗ
ಏನಿವ? ಹೌದು, ತವ್ರ ಮನೆ ಇದ್ದಾಗ
ಅಕ್ಕಿ ಏನೇ ಆಸೆ ಪಟ್ಟು ಮಾಡಿದ್ರ ಸಹಿತ ಅಕ್ಕಿಗೆ ಸಮಾಧಾನ ಆಗ್ತದ ಖರೆ.
ಹೌದು ಹಾ ಹಾ.
ಅದೇ ಗಂಡನ ಮನೆಗೆ ಬಂದ್ಲಪ್ಪ ಅಂತಂದ್ರ ಆಕಿನ ಮನಸ್ಸಿಗೆ ಬಂದಂಗ ಇರೋದಿಲ್ಲ, ಆಕಿನ ಮನಸ್ಸಿಗೆ ಬಂದಂಗ ಕೆಲಸ ಮಾಡೋದಿಲ್ಲ.
ಏನಿವ? ಹೌದವ ಹೌದು. ಏನ್ ಮಾಡ್ತಾಳು?
ಅತ್ತಿ ಮಾವ ಮೈದನರ ಜೊತೆ ಅವ್ರ ಜೊತೆಗೆ ಹೊಂದ್ಕೊಂಡು ಹೋಗ್ಬೇಕಾಗಿರ್ತದ.
ಹೌದು ಹೌದವ ಹೌದು.
ಅದಕ್ಕೆ ಬಲ್ಲವ್ರೊಂದು ಹಾಡ ಹಾಡ್ಯಾರ.
ಏನತ್ತವ?
ಹೆಂಗ ಕೇಳು, ಆಶೆಗೆ ಮಿತಿ ಇಲ್ಲ, ಅಕ್ಕರೆಗರುವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ,
ಹಾ.
ಲಾ
ಹೆಣ್ಣಿಗೆ ಅಮ್ಮನ ಮಡಿಲೆ
ಕೊನೆಯಲ್ಲ,
ಏ ತೆನಗಲ್ಲ ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿ ಇಲ್ಲ, ಮಗಳೇ ಮಗಳು
ಎಂದಿಗೂ ಮನೆಗಲ್ಲ.
ಆಹ ತಾಳಿ ಕಂಡ ನಾರಿ ನೀನು ತವರ ಮನೆಗೆ ಹಾಕ ಬೆಣ್ಣ ತಾವರೆ ಹುಷಿ
ಶಿವನಿಗೆ.
ಆಹಾ ಅಕ್ಕ ಏನೋ ತಂಗಿ ಏನೋ ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ. ಏ
ಆಶೆಗೆ ಮಿತಿಯಿಲ್ಲ, ಅಕ್ಕರಗರವಿಲ್ಲ,
ಬಂದಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೆ
ಕೊನೆಯಲ್ಲ.
ಹೇಳ್ತಾರ.
ಏನಿವ?
ಏನತ್ತ?
ಹಾ,
ಹೆಣ್ಣಿಗೆ ಅಮ್ಮನ ಮಡಿಲೆ ಎಂದಿಗೂ ಕೊನೆಗಲ್ಲ ಅಂತ ಹೇಳಿ.
ಹೌದವ ಹೌದು.
ಅದಕ್ಕೆ ಇದರ ಮಾತಿನ ತಾತ್ಪರ್ಯನ ಹೇಳ್ತಿದ್ದೀವಿ.
ಹೌದು.
ಆ ಬ್ಯಾಡ ಟೈಮ್ ಬಾಳಗೈತಿ, ಮಾತಿನ ಭಾಳ ಓಡಿಸಬಾರ್ದಂತ ತಿಳ್ಕೊಂಡು ಏನೋ ಒಂದೊಂದು ಸಂದ ಆಗಬೇಕು.
ಹೌದು. ಹೌದವ. ಹೌದು.
ನಮಗೂ ಅರ್ಥ ಆಗ್ತದ. ಹೆಂಗಪ್ಪ ಅಂತ ಕೇಳಿದ್ರ, ಮನಿ ಒಳಗ ಮಕ್ಳು ಅಳ್ಳಾಕತ್ರಪ್ಪ ಅಂತಂದ್ರ ಅವ್ರ ಕೈಯಾಗ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಡ್ಬೇಕಪ್ಪ ಅಂತಂದ್ರ ಒಂದು ಎರಡು ಮೂರು ಸಲ ವಿಚಾರ ಮಾಡ್ತೇವಿ.
ಏನಿವ? ಹಿಂದೆ ಮುಂದೆ ನೋಡ್ತೀವಿ. ಹೌದವ.
ಅಂಥದ್ರಾಗ ನಾವು ಬೇಡಿದಟ್ಟ ರೊಕ್ಕ ಕೊಟ್ಟು ಏ
ನಿಮ್ಮ ಹೆಣಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ನಿಮ್ಮನ್ನ ಕೂಡ್ಸ್ಯಾರು.
ಹಂಗಿಲ್ಲ, ಅವ್ರು ಕೊಟ್ಟ ಗರ್ಷಾರಪ್ಪ ಅಂತ ಕೇಳಿದ್ರ ತಗೊಂಡಿದ್ದಕ್ಕೂ ನಮಗೂ ತೃಪ್ತ ಆಗಿರ್ಬೇಕು.
ಹಾ, ಹೌದು.
ಅದು ಹೆಂಗ ಕೇಳು, ನಾಡು ನಾಡಿನ ಕನಕಾನದಲ್ಲಿ, ನಾಡು ನಾಡಿನ ಕನಕ
ಹೌದು, ಸ್ವಾರ್ಥಕ್ಕೆ ಆಗ್ಬೇಕಲ್ಲ ಇವ. ಬರ್ಲಿವ.
ಕನಕಾನದಲ್ಲಿ ಬೆಳಗಿರಿ ನಮ್ಮಯ ದೇಶ,
ಬೆಳಗಿರಿ ನಮ್ಮಯ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗೆ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆ ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲವಾಕ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ಸಾಧು ಸಂತರೆಲ್ಲ ಸಾರಿ ಹೇಳರು ಮೊದಲ ಮಾನವ
ಕೊಲಕ
ಏ ಶ್ರೇಷ್ಠ ಜಲಮವಿದು ಎಷ್ಟಗಳದರ ಆಗುದಿಲ್ರ
ಸ್ವಾರ್ಥಕ ಆಗೋದಿಲ್ರಿ ಸ್ವಾರ್ಥಕ.
ಏ ನಾನ್ಯಾರೆಂಬುದು ಅರಿತ ಮೇಲೆ,
ನಾನಾರೆಂಬುದರಿತ ಮೇಲೆ
ನಾನ್ಯಾರೆಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ ಬೆಳಕ.
ಶಿವ ವೈತಾನ ಶಿವ ವೈತಾನ ಬಂದು ಮೋಕ್ಷಕ ತಾಯಿರುವಂತ ಮುಕ್ತಿ ಮಂದಿರಕ. ಶಿವ ವೈತಾನ ಬಂದು ಮೋಕ್ಷಕ ತಾಯಿರುವಂತ ಮುಕ್ತಿ ಮಂದಿರಕ.
ಏ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದೆ, ನಾಚಿ ಕದಲ ಜಲ ಮಾಕ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಅಕ್ಕ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ದರೆಯುಳ್ಳ ಮೆರೆಯುವ ಕಲಬುರ್ಗಿ ಊರ ಹೆಸರಾಯ್ತು
ದೇಶಕ್ಕ.
ಏ ಅಮೋಘ ಸಿದನ ವರವಾಯ್ತಿ
ಸದ ನಮ್ಮ ಮ್ಯಾಳಕ್ಕ, ಸದ ನಮ್ಮ ಮ್ಯಾಳಕ್ಕ.
ಏ ಮುರುಘಾನೂರ ಚಂದ್ರ ಮಾಸ್ತರ,
ಮುರುಘಾನೋರ ಚಂದ್ರ ಮಾಸ್ತರ,
ಮುರುಘಾನೂರ ಚಂದ್ರ ಮಾಸ್ತರ ಬರದ ಹಿಂತ ಕವತೂಕ. ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡಿದ್ದ ಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡಿದ್ದ ಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ನಿಮ್ಮ ಮನಕ.
ಏ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದ, ನಾಚಿ ಕದಲ ಜಲ ಮಾಕ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ
ಕನಕಾನದಲ್ಲಿ ನಾಡು ನಾಡಿನ ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ.
ಜಯ ಭಾರತ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಓ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲ ಬಂದೇದ, ನಾಚಿ ಕದಲ ಜಲ ಮಾತ. ಸುಳ್ಳ ತಿರುಗಾಡಿ.